ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನನ್ನ ಕಲ್ಪನೆಯಲ್ಲೇ ನಾನಿಹೆ ಸದಾ ನೀನೇಕೆ ನುಸುಳಿದೆ, ಕನ್ನ ಕೊರೆದರಳಿ ಗಮಿಸಿ ಸುಳಿವುಗೊಡದೆ ಆವರಿಸಿದೆ, ಕನ್ನೆಲ ಹೊನ್ನ ಗವಿತೆಗೆ ಸ್ಫೂರ್ತಿಗೊಡುವೆ ಪದ ಮೀರಿದೆ. ನನ್ನ ಕಲ್ಪನೆಯಲ್ಲೇ ನಾನಿಹೇ ಸದಾ ನೀನೇಕೆ ನುಸುಳಿದೆ, ಕನ್ನ ಕೊರೆದರಳಿ ಗಮಿಸಿ ಸುಳಿವುಗೊಡದೆ ಆವರಿಸಿದೆ, ಕನ್ನೆಲ ಹೊನ್ನ ಗವಿತೆಗೆ ಸ್ಫೂರ್ತಿಗೊಡುವೆ ಪದ ಮೀರಿದೆ. ನಿನ್ನೆ ನೋವುಗಳ ಅಳಿಸಿ ಒಲವಮೃತ ಮೊಗೆದುಣಿಸಿದೆ, ಬೆನ್ನ ಮೇಲೆ ಬೆರಳು ಮಧುರ ಬಾಂಧವ್ಯ ಭವ್ಯವೆನಿಸಿದೆ. ನನ್ನೆಲ್ಲವೂ ನಿನ್ನ ಹುಡುಗಿರಿಸಿ ನೆರಳಾಗಿಹೆನೆ ಹಂಬಲವಿದೆ. ನಿನ್ನೆ ನೋವುಗಳ ಅಳಿಸಿ ಒಲಬಮೃತ ಮೊಗೆದುಣಿಸಿದೆ, ಬೆನ್ನ ಮೇಲೆ ಬೆರಳು ಮಧುರ ಬಾಂಧವ್ಯ ಭವ್ಯವೆನಿಸಿದೆ. ನನ್ನೆಲ್ಲವೂ ನಿನ್ನ ಹುಡುಗಿರಿಸಿ ನೆರಳಾಗಿಹೆನೆ ಹಂಬಲವಿದೆ ಹಂಬಲವಿದೆ. ನನ್ನ ಕಲ್ಪನೆಯಲ್ಲೇ ನಾನಿಹೆ ಸದಾ ನೀನೇಕೆ ನುಸುಳಿದೆ, ಕನ್ನ ಕೊರೆದರಳಿ ಗಮಿಸಿ ಸುಳಿವುಗೊಡದೆ ಆವರಿಸಿದೆ, ಕನ್ನೆಲ ಹೊನ್ನ ಗವಿತೆಗೆ ಸ್ಫೂರ್ತಿಗೊಡುವೆ ಪದ ಮೀರಿದೆ. ಹೇಗೆ ಬಂದೆ ಹಾಲ್ ಬೆಳಕನೇ ತಂದೆ ಮೀವ ಸುಕೃತವಿದೆ, ಹೀಗೇ ಎಂದು ಹೇಳಲಾಗದ ರೋಮಾಂಚನವೇ ತಬ್ಬಿದೆ, ಹೇಗೋ ಏನು ಸಂಧಿಸಿರೆ ಮೊದಲ ನೋಟ ಬೆಸೆದಿದೆ. ಹೇಗೆ ಬಂದೆ ಹಾಲ್ ಬೆಳಕನೇ ತಂದೆ ಮೀವ ಸುಕೃತವಿದೆ, ಹೀಗೇ ಎಂದು ಹೇಳಲಾಗದ ರೋಮಾಂಚನವೇ ತಬ್ಬಿದೆ, ಹೇಗೋ ಏನೋ ಸಂಧಿಸಿರೆ ಮೊದಲ ನೋಟ ಬೆಸೆದಿದೆ. ನನ್ನ ಕಲ್ಪನೆಯಲ್ಲೇ ನಾನಿಹೇ ಸದಾ ನೀನೇಕೆ ನುಸುಳಿದೆ, ಕನ್ನ ಕೊರೆದರಳಿ ಗಮಿಸಿ ಸುಳಿವು ಕೊಡದೆ ಆವರಿಸಿದೆ, ಕನ್ನೆಲ ಹೊನ್ನ ಗವಿತೆಗೆ ಸ್ಫೂರ್ತಿಗೊಡುವೆ ಪದ ಮೀರಿದೆ. ಕೆಂದಳಿರ ಕುಹುಗಾನ ಬೇಲಿ ಹಕ್ಕಿ ಸೋಬಾನೆ ಹಾಡಿದೆ, ಕೆಂದಾವರೆ ಕೆಂಪು ಹೂ ಮೊಗದ ಚೆಲ್ವಿಗೆ ನಿಬ್ಬೆರಗೆನ್ನದೆ, ಚಂದನ ಪುತ್ತಳಿ ಭಾವ ಪ್ರತಿಬಿಂಬದೊಡಲೆ ಮಾತಾಡಿದೆ. ಕೆಂದಳಿರ ಕುಹುಗಾನ ಬೇಲಿ ಹಕ್ಕಿ ಸೋಬಾನೆ ಹಾಡಿದೆ, ಕೆಂದಾವರೆ ಕೆಂಪು ಹೂಮಗದ ಚೆಲ್ವಿಗೆ ನಿಬ್ಬೆರಗೆನ್ನದೆ, ಚಂದನ ಪುತ್ತಳಿ ಭಾವ ಪ್ರತಿಬಿಂಬದೊಡಲೆ ಮಾತಾಡಿದೆ, ಭಾವ ಪ್ರತಿಬಿಂಬದೊಡಲೆ ಮಾತಾಡಿದೆ. ನನ್ನ ಕಲ್ಪನೆಯಲ್ಲೇ ನಾನಿಹೇ ಸದಾ ನೀನೇಕೆ ನುಸುಳಿದೆ, ಕನ್ನ ಕೊರೆದರಳಿ ಗಮಿಸಿ ಸುಳಿವುಗೊಡದೆ ಆವರಿಸಿದೆ, ಕನ್ನೆಲ ಹೊನ್ನ ಗವಿತೆಗೆ ಸ್ಫೂರ್ತಿಗೊಡುವ ಪದ ಮೀರಿದೆ.
ಕಂಪಿನ ಕನ್ನಡತಿ ಸಾಮೀಪ್ಯವೇ ಸೊಗವು ಸೆಳೆತ ಹೆಚ್ಚಿದೆ, ಇಂಪಿನುಲಿಯ ಪಿಸುಮಾತ ಪಲ್ಲವಿ ಅನುರಣಿಸುತ್ತಿದೆ, ತಂಪಿನ ನೆರಳಡಿ ಕೊಳಲಿಡಿದು ಬಾರಾದೆ ಕರೆಯುತ್ತಿದೆ. ಕಂಪಿನ ಕನ್ನಡತಿ ಸಾಮೀಪ್ಯವೇ ಸೊಗವು ಸೆಳೆತ ಹೆಚ್ಚಿದೆ, ಇಂಪಿನುಲಿಯ ಪಿಸುಮಾತ ಪಲ್ಲವಿ ಅನುರಣಿಸುತ್ತಿದೆ, ತಂಪಿನ ನೆರಳಡಿ ಕೊಳಲಿಡಿದು ಬಾರಾದೆ ಕರೆಯುತ್ತಿದೆ, ತಂಪಿನ ನೆರಳಡಿ ಕೊಳಲಿಡಿದು ಬಾರಾದೆ ಕರೆಯುತ್ತಿದೆ. ನನ್ನ ಕಲ್ಪನೆಯಲ್ಲೇ ನಾನಿಹೇ ಸದಾ ನೀನೇಕೆ ಸುಳಿ ಸುಳಿದೆ? ಕನ್ನ ಕೊರೆದರಳಿ ಗಮಿಸಿ ಸುಳಿವು ಕೊಡದೆ ಆವರಿಸಿದೆ. ಕನ್ನೆಲ ಹೊನ್ನ ಗವಿತೆಗೆ ಸ್ಫೂರ್ತಿಗೊಡುವೆ ಪದ ಮೀರಿದೆ, ಕನ್ನೆಲ ಹೊನ್ನ ಗವಿತೆಗೆ ಸ್ಫೂರ್ತಿಗೊಡುವೆ ಪದ ಮೀರಿದೆ. ನಮಸ್ಕಾರ.